ಕಂಪ್ಲೇಂಟ್ ಕೊಡಬೇಡಿ ಅಂತ ನಟ ಹೇಳಿಲ್ಲ, ಸೊ ಮಧ್ಯೆ ಸಾಲ್ವ್ ಮಾಡ್ತೀನಿ ಅಂತ ಹೇಳಿದ್ರು.
ಅದು ಯಾರು
ಆದ್ರೆ ಒಂದ್ ನಿಮಿಷ ಹೇಳ್ತೀನಿ, ಬಟ್ ನಿನ್ನೆ ಸಂಜೆಯಿಂದ ಟ್ರಾಲ್ ಮಾಡಿಸ್ತಾ ಇರೋದು Darshan ಸರ್, ಅದು ತಪ್ಪು.
ಗೊತ್ತಾಯ್ತು. ನಿಮ್ಮನ್ನ ಕಳೆದ ವಾರವೇ ಕಂಪ್ಲೇಂಟ್ ಕೊಡಬೇಡಿ, ಸಾಲ್ವ್ ಮಾಡಿಸ್ತೀವಿ ಅಂತ ಸಮಾಧಾನ ಮಾಡಿದ ವ್ಯಕ್ತಿ ನಟ ಯಾರು?
ವ್ಯಕ್ತಿ ಯಾರು?
ವ್ಯಕ್ತಿ ಸಾಲ್ವ್ ಮಾಡಿಸ್ತೀನಿ ಅಂತ ಹೇಳಿ ನಟ ಅಲ್ಲ, ಫ್ರೆಂಡು ಶಿವಣ್ಣ ಅಂತ ಅವರು.
ಯಾರು?
ಇದ್ರದ್ದು ನಾನು ಮಾತಾಡ್ತೀನಪ್ಪ, ಈ ಸಮಸ್ಯೆ ಆಗದೆ ಇದ್ದಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೆ ಬೆಂಕಿ ಇಟ್ಬಿಟ್ರು.
ಯಾರು ಸರ್?
ಶಿವಣ್ಣ ಅವ್ರ ಬಗ್ಗೆ ಪ್ರೀತಿ ಇದೆ, ಅದು ಅವರು ಇದು ಪ್ರೊಡ್ಯೂಸರು ರಾಜಮಾರ್ತಾಂಡ ಮತ್ತು ಇದೆಲ್ಲ ಪ್ರೊಡ್ಯೂಸರ್, ಒಳ್ಳೆ ಮನುಷ್ಯ ಶಿವಣ್ಣ. ಬಟ್ ಅವರು ಟ್ರೈ ಮಾಡಿದ್ದಾರೆ, ಬಟ್ ಅವ್ರು ಹೋದ್ಮೇಲೆ ಸೋಷಿಯಲ್ ಮೀಡಿಯಲ್ಲಿ ಇವ್ರ ಕಡೆ ತಿರ್ಕೊಂಡವ್ರೆ. ನಾನು ಕುಡ್ದು ಮಾಡ್ದ ಅಂತ ಹೇಳಿದ್ದು ನಂಗೆ ಕೋಪ ಬರ್ತಾ ಇದೆ. ಯಾವನು ಬೋಳಿ ಮಗ ನಿಮ್ಗೆ ಹೇಳೋದು ಕುಡ್ದು ಮಾಡ್ದ ಅಂತ? ಬೇವರ್ಸಿ ನನ್ನ ಮಕ್ಕಳ, ನಿಮ್ಗೆ ಯಾರು ಹೇಳ್ದವ್ರು? ನಿಮ್ಗೆ ಯಾರು ಹೇಳ್ದವ್ರು? ನನ್ನ ಬ್ಲಡ್ ಟೆಸ್ಟ್ ಮಾಡ್ತೀರಾ ಸರ್? ನಾನು ನಿಮ್ಗೊಂದು ಓಪನ್ ಚಾಲೆಂಜ್ ಕೊಡ್ತೀನಿ ಸರ್, ಮಾಧ್ಯಮಕ್ಕೆ ರಿಕ್ವೆಸ್ಟು, ನನ್ನ ಬ್ಲಡ್ಡನ್ನು ಟೆಸ್ಟ್ ಮಾಡು. ಒಂದು ಡ್ರಾಪು ಬಿಯರ್ ಲೈಫಲ್ಲಿ ಕುಡ್ದಿದ್ದೀನಿ ಅಂದರೆ ನೇಣು ಹಾಕ್ಬಿಡಿ ನನ್ನ, ನೇಣು ಹಾಕಿ. ಆಮೇಲೆ ನಾನು ಯಾರ ಜೊತೆನಾರು ಓಡಾಡ್ತೀನಿ ಸರ್, ನೀವು ಯಾರಿಗೂ ಕೇಳೋ ರೈಟ್ಸ್ ಇಲ್ಲ ಸರ್. ಯಾಕೆ ನಿಮ್ಮನೆಯವ್ರು ನಾನು ಕರ್ಕೊಂಡು ಓಡಾಡ್ತಾ ಇಲ್ಲ ಸರ್, ನಿಮ್ಮ ಸ್ನೇಹಿತರನ್ನ. ಇದು ಹೇಳ್ತಾ ಇದ್ದೀನಿ ಪದೇ ಪದೇ ಪದೇ. ನನ್ನ ವಿಚಾರಕ್ಕೆ ಅವ್ನು ಕೊಟ್ಟಿಲ್ಲ ರೆಂಟು, ಅದು ಮಾಡಿಲ್ಲ, ನಿಮ್ಮ ಅಪ್ಪನ ಮಲ್ಲಿ ಇಸ್ಕೊಂಡಿಲ್ಲ ಸರ್. ನಾನು ಇಂಜೆಕ್ಷನ್ ತೆಗೆದ್ರು ಮರ್ಯಾದೆ ಕೊಡ್ತೀರಾ ನನ್ನ ಮಕ್ಳಿಗೆ ಏನು ಹೇಳಿ? ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ ಸರ್, ಮೂರುವರೆ ಲಕ್ಷ ಖರ್ಚಾಗಿದೆ. ಇವ್ರ ಅಪ್ಪ ಕೊಟ್ಟು ಮಡಗಿದ್ನ, ಇವ್ರ ಅಪ್ಪ ಕೊಟ್ಟು ಮಡಗಿದ್ನ ಹೇಳಿ ಸರ್. ಇಂಜೆಕ್ಷನ್ ಆರ್ಡರ್ ಇದೆ ಗೊತ್ತಾ ನನ್ನ ಮೇಲೆ, ನನ್ನ ಮೇಲೆ ಯಾವುದೂ ನೆಗೆಟಿವ್ ಹಾಕೋಂಗಿಲ್ಲ ಅಂತ. ಪ್ರತಿ ತಿಂಗಳು ನಲವತ್ತು ದಿನಕ್ಕೊಂದು ಆರ್ಡರ್ ಬರುತ್ತೆ, ಏನು ಅಂದ್ರೆ Pratham ಇಂಜೆಕ್ಷನ್ ಎಕ್ಸ್ಟೆಂಡ್ ಮಾಡಿಸ್ಕೋಬೇಕು ಅಂತ. ಇಂಜೆಕ್ಷನ್ ಎಕ್ಸ್ಟೆಂಡ್ ಯಾಕೆ ಅಂದ್ರೆ ನೋಡಿ, ಒಂದ್ ನಿಮಿಷ ಇರಿ ತೋರಿಸ್ತೀನಿ, ಒಂದ್ ಸೆಕೆಂಡ್ ನೋಡ್ಬಿಟ್ಟಿದ್ದು. ಹಾ ನೋಡಿ ಇಲ್ಲಿ ಸರ್, ನೋಡಿ ಇಲ್ಲಿ ಸರ್, ನೋಡಿ, ಇದು ಮೊನ್ನೆ ಇಂಜೆಕ್ಷನ್ ಮತ್ತೆ ಎಕ್ಸ್ಟೆಂಡ್ ಆಗಿರೋದು. ಇಂಜೆಕ್ಷನ್ ಆರ್ಡರ್ ಇದ್ರೂ ಸಹಿತ ಈ ನನ್ನ ಮಕ್ಕಳು ಮತ್ತೆ ಮತ್ತೆ ತೊಂದರೆ ಮಾಡ್ತಾ ಇದ್ರೆ ನೋಡ್ಕೊಂಡು ಹೆಂಗ್ ಕೂತ್ಕೊಳ್ಳಿ? ಹಂಗಾರೆ ಕಾನೂನು ಮತ್ತೆ ನೀವು ಕಾನೂನು ಉಲ್ಲಂಘನೆ ಮಾಡ್ದಂಗಾಯ್ತು. ಇಂಜೆಕ್ಷನ್ ಇದ್ರೂ ನನ್ನ ವಿರುದ್ಧ ತೊಂದರೆ ಮಾಡ್ತಾ ಇದ್ರೆ ಅಂದ್ರೆ ಕಾನೂನು ಉಲ್ಲಂಘನೆ ಅವ್ರು ಪೇಜ್ ಅವ್ರು ಮಾಡ್ತಾವ್ರೆ. ಅದಕ್ಕೆ ಹೇಳ್ತಾರೆ ಸರ್, ನಾನು ಯಾರನ್ನಾರು ಕರ್ಕೊಂಡು ಹೋಗ್ತೀನಿ, ನೀವೆಲ್ಲ ಕೇಳಂಗಿಲ್ಲ ಸರ್. ಅದನ್ನ ಕೇಳಬೇಕಾದ್ರೆ ನನ್ನ ಹೆಂಡತಿ ಅವಳಿಗೆ ರಕ್ಕಿದೆ, ಮುಚ್ಕೊಂಡಿದ್ರೆ ಸರಿ ಅಂತ ನಾನು ಆ ನಟನಿಗೆ ಹೇಳ್ತಾ ಇದ್ದೀನಿ. ಸಾಕ್ಷರತಾ ಭಾಗ್ಯ ಸಿದ್ದರಾಮಣ್ಣ, ಡಿ ಕೆ ಶಿವಕುಮಾರ್ ಕೊಡ್ಲೇಬೇಕು ಅಂತ ನಿಮ್ಮನ್ನು ಆಗ್ರಹಿಸ್ತಾ ಇದ್ದೀನಿ. Thank you.